ಯಪ್ಪಾ ಒಂದು ಮುಂಚೆ ನಾನು ನೋಡಾಕತ್ತಿನಿ ನಾನು ಹಿಂದಿನ ಸುತ್ತಾಕತ್ತಿಲ್ಲ ಇದು ನನಗೆ ಚಂದ ಕಾಣಂಗಿಲ್ಲ ನೋಡು ಸರಿಯೂ ಕಾಣಂಗಿಲ್ಲ ಹೌದವ್ವ ಮಗಳ ನಾ ಸುತ್ತಾಡೋದು ನಿನ್ನಿಂದ ಸರಿ ಕಾಣಲ್ಲ ಸತ್ಯ ಪಸೇಂ ಜೋಡಿ ಸುತ್ತಾಡೋ ಸರಿ ಕಾಣತ್ತಿಲ್ಲವ್ವ ಮಗಳ ಯಪ್ಪ ನಾನು ಏನರ ಮಾಡ್ಲಿ ಹೇಳು ನೀನು ನನಗೊಂದು ಗಂಡು ನೋಡಿ ಮದ್ವೆ ಮಾಡಿದೆ ಅಂದ್ರೆ ನಾ ಯಾಕೆ ಅವ್ರ ಹಿಂದಿಂದ ಆಟಾಡ್ತಿದ್ದಿ ಅಲ್ಲ ನನಗೂ ಒಬ್ಬ ಅವಿತ್ಲಲ್ರ ನಂಗೆ ಕಷ್ಟ ಆಕಿ ಮುಂದೆ ಹೇಳ್ತಿದ್ದೆ ನಿನ್ನ ಮುಂದೆ ಹೇಳೇನು ಹೊಯ್ಕೊಲ್ಲ ಲಾಪ್ ಲಾಪ್ನ ಏನು ಪ್ರಯೋಜನ ಇಲ್ಲ ಅಳಬ್ಯಾಡ ನನ್ನ ಮಗಳ ಅಳಬ್ಯಾಡ ನನಗೂ ಚಿಂತೆ ಅದ ನಿನ ಒಳ್ಳೆ ಗಂಡ ನೋಡಿ ಮದ್ವಿ ಮಾಡ್ತೀನಿ ತೋ ಯಪ್ಪ ಹುಡುಕ್ತೀನಿ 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 ಅಂದ ಮುದಿ ಕ್ಯಾದಿಂದ ಹುಡುಕಿ ಬೇಡ ಮುದಿ ಕ್ಯಾದಿಂದ ಏನು ಮಜಾ ಸಿಗಂಗಿಲ್ಲ ಯಪ್ಪ ಎಲ್ಲಾ ಮೊದಲು ಕೊಂದ ಮಲ್ಕೋಬೇಕಾಗತ್ತ ಕಟ್ಟಿ ಮೇಲೆ ಅಲ್ಲಿ ಮುಕೊಂಡ್ರ ನಂಗ ನೀ ಚಂದ ನಿಂತರ ಹೇಳು ಹಂಗ ಮಾಡ್ತಿ ಒಳ್ಳೆ ಸ್ವಾಮಿ ಹತ್ರ ಹೋಗಿ

దబారో తమ్మా మస్కరన పేపర పరి ಯಾವ ಮಠದ ಸ್ವಾಮಿಗಳು ಎಲ್ಲಿಂದ ಪಯಣ ಬೆಳೆಸ್ತಾ ಇದ್ದೀರಾ ನಾವು ಬುದ್ದಲೇಶ್ವರ ಮಠದ ಸ್ವಾಮಿಗಳು ಅಪ್ಪ ಉಂಡು ಎಪ್ಪದ ಕುಡ್ದಾಗ ಕಪ್ಪದ ಕುಡ್ದಾಗ ತಪಸ್ಸು ಮಾಡಿದ್ದೇವೆ ಚಿದ್ರೋಕೆಲ್ಲ ಸೌಂಡ ಇನ್ನೂ ಹೆಚ್ಚಿನ ಮೆತ್ತಿಗಾಗಿ ಚೆನ್ನದ ಗಡ್ಡೆಗೆ ಪಾದಯಾತ್ರೆ ನಡೆಸಿದ್ದೇವೆ ಈ ಫಿಗರ್ ಕೋನೆ ಆಶೀರ್ವಾದ ಮಾಡ್ರಿ ನನ್ನ ಮುದ್ದಿನ ಮಗಳು ಅಂಜಲಿ ಅಂತ ಮೆಚ್ಚಿದೆ ಭಕ್ತ ಮೆಚ್ಚಿದೆ ಇನ್ನೇ ಮಾಡ್ಲನು ತಡಿ ಏ ನೀ ನೀದ್ ದೂಸದ ಏ ಇದು ಎಪ್ಪತ್ ಕುಡ್ದ ಕಪತ್ ಕುಡ್ದ ಕಪಾತ್ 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 ನೀನ್ ಹೆಡಕಿಡದ ಒಂದೊಂದ್ಸಲ ನೆಲಕ ಬಡಿತ ಕಪ್ಪು ಕೈ ಪ್ಪ ಏನ್ ಸ್ವಾಮಿಗಳು ನಾವು ಇರೋನ್ ಹೇಳ್ತಿದ್ರೆ ಕ ಸ್ವಾಮಿಗಳ ನೀವು ತಿಳ್ದಂಗ ಒಂದ್ ಸ್ವಲ್ಪ ನನ್ನ ಮಗಳ್ ಜಾತಕ ನೋಡಿ ಕೇಳಿ ಹೇಳ್ರಲ್ಲ ಹೌದ್ರಿ ಯಪ್ಪ ಸ್ವಾಮ್ಯಾರ ನನ್ನ ಮದ್ವಿ ಸಲುವಾಗಿ ನನ್ನ ತಲೆ ಕೆಟ್ಟ ಕೆರೆ ಹಿಡಿದು ಬಿಟ್ಟೈತಿ ಒಟ್ಟು ಈ ಜನಮ್ರ ನನ್ನ ಮದ್ವಿ ಯಾಕೈತೋ ಇಲ್ಲ ನೋಡಿ ಹೇಳ್ರಿ ಹಿಂಗ್ ಯಾಕೆ ಮೈ ಮೇಲೆ ಬರ್ತಾನ ಮರ ಬಾಬಾ ಸ್ವಾಮಿಗಳು ಒಂದು ಕಪನ ಕೂತು ತಪಸ್ಸು ಮಾಡಿದೀವಲ್ಲ ಈ ಕಡೆ ಬಾವಾಲಿ ನೋಡು ಭಕ್ತ ಇವಳಿಗೆ ಇಬ್ಬರು ಹುಡುಗರು ಗಂಟು ಬಿತ್ತಿದ್ದಾರೆ ಒಬ್ಬ ಇದರ ನಿನ್ನ ಸೋದರ ಸಂಬಂಧ ಅಲ್ಲವೇ ಹೌದು ಸ್ವಾಮಿಗಳ ಇದ್ದಿದ್ದಂಗ ಹೇಳಿದ್ರಿ ಅಲ್ರಿ ಇಪ್ಪ ಎಪ್ಪ ಯವ್ವ ಮಗಳ ಸಮಾಧಾನ ಸಮಾಧಾನ ಏ ಸಮಾಧಾನ ಸ್ವಲ್ಪ ನಿಧಾನವಾಗಿ ಹೇಳಕ್ಕೆ ಒಬ್ಬ ನಮ್ದೆಲ್ಲ ಡಿಲ್ಲ ಎಲ್ಲ ನಾನು ಆಗ್ಯೂ ಹಾನು ಅದೇ ಹೇಳತ್ತೀನಿ ರೀ ಸ್ವಾಮಿಗಳು ಯವ್ವ ಮಗಳ ಸಮಾಧಾನದಿಂದ ನಿಧಾನ ಹೇಳು ಸ್ವಾಮಿಗಳು ಹಂಚಿ ಗಿಂಚು ಹೋಗ್ಯಾರ ಹೊಳ್ಳಿ ಮಾತಾ ಬಾಯಿ ಕಡೆ ಹೇಳಿ ಈಗ ಸ್ವಾಮಿಗಳು ನಿಮ್ಮ ಮಾತು ಖರೆ ಐತೆ ನೋಡಿರಿ ಇದು ಒಂದು ಕರ್ಮಂತ್ರ ಐತೀನಿ ఒ కర్మంతరతీని తెలిప దూర్ ని బాలి బాగా లెక్క మండకర్ ఇ మాంత్రిక మచ్చి భక్త ఇక్కడ బారో బారో నీ బా ತಮ್ಮ ಹಿತ್ಕ ಹುತ ಹುಡುಗರು ಗಂಟು ಬಿಟ್ಟಿದ್ದಾರೆ ಒಬ್ಬ ಬೇರೂರಿನವ ಹೌದು ಒಬ್ಬ ಇದೇ ಊರಿನವ ನೀನು ಇದೇ ಊರಿನವನಿಗೆ ಕೊಟ್ಟು ಮದುವೆ ಮಾಡಿದರೆ ಮುಂದೆ ಒಳ್ಳೇದಾಗುತ್ತದೆ ಇಲ್ಲಿದ್ದರೆ ಕುಸ್ತ್ ಕುಸ್ ಕುಸ್ ರೋಗ ಬರ್ತದೆ ಸಾಮ್ಗಳ ನೀವ್ ಹೇಳಿದಾಗ ಇಬ್ಬರಲ್ಲಿ ಕೊಟ್ರ ನನ್ ಮಗಳ ಯಾಕೆ ಯಾವಾಗ ಚಂದ್ ಚೆಂದ ಇರ್ತಾರ ಹೇಳ್ರಿ ಬೇರೆವ್ರ ಜಾತಕ ಸಂಬಂಧ ಮುಂದ ಹಾಳಾಗುವ ಸಂಭವ ಇದೆ ಅದಕ್ಕೆ ನಿನ್ನ ಸೋದರ ಕೊಟ್ಟು ಭಜನೆ ಮಾಡಿ ಮಾಡಿದ್ರಿ ಏ ಕುಂಡ ಕುಂಡ ತೆಗಿಬೇಡ್ರಿ ತೆಗಿಬೇಡ್ರಿ ಸಾಮ್ಗಳ ಇನ್ನು ಹೋಗಬಹುದು ನಮ್ ಬರ್ತಾರೆ ಇನ್ನು ಹೋಗ್ಬೋದು ಯಾವ ಮಗಳೇ ಕಡವಾ ಇನ್ನು ನೀವು ಖಾಲಿ ಮಾಡ್ರಿ الله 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 ಅಪ್ಪ ಏನೋ ಅಲಕಂ ಸಲಾಂ ಮಾ ಸಲಾಂ ಅಲಕಂ ಅಲ್ಲ ತನ ಎಲ್ಲಿಂದ ಬರಕತ್ತರಿ ಸಾಹೇಬರ ಯಾಪಾ ಇವರು ತಪ್ಪಿಸ್ಕೊಂಡ್ ಬಂದಿಲ್ಲ ಅಪ್ಪ ಇವರು ಜನಾಬ್ರದರೆ ಯಾಬಸ್ ಯಾಬಸ್ ಅರೆ ಸಾಹಬ್ ನಿಮ್ಮದುಕ್ಕೆ ಹೈನಾ ಬಹುತ್ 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 ಹಲತ್ ಕರವೆ ಹಾ ನಿಮ್ಮದುಕ್ಕೆ ನಾವು ಏಕ ರಸ್ತೆ ತೋರ್ಸ್ತಾವೆ ತೋರ್ಸಪ್ಪ ತೋರ್ಸು ನಮ್ತುಕು ನಮ್ದುಕು ಬಾತ್ ಕುನಿಯೋ ಕೇಳ್ತೋಕಾ ಯಾವ ಮಗಳಾ ಕೇಳ್ತಕ್ಕ ಅದುಕ್ಕ ಇದುಕ್ಕ ಅಲತ್ತನ ಒಂದು ತಿಳಿಲಗತ್ತ್ರಿ ಅದು ಏನೋ ನಿನಗೆ ಯಪ್ಪಾ ನನಗೆ ಏನಂದೇನು ಯಾರಿಗೆ ಗೊತ್ತೇನು ಅಂತ ಹೇಳಿ ಆತು ಬಿಡು ಯಪ್ಪಾ ಅವ್ರು ಹೇಳಾಕತ್ತಾರ ಮುಂದ ನಮ್ಮದು ಜೀವನ ಐತ್ಲ ಭಾಳ ಕಷ್ಟ ಐತಿತ್ತು ಭಾಳ ಹಾಲತ್ತಂದ್ರ ಖರಾಬೈತೆ ಅಂತ ಅವ್ರು ಹೇಳ್ದಂಗೆ ಕೇಳ್ಬೇಕು ಅಂತ ಏನಪ್ಪ ಸರಿ ಇಲ್ಲದ ಸಾಹೇಬ್ರಾ ತಿಳಿಸ್ ಹೇಳ್ರಲ್ಲ ನಿಮ್ಮದುಕ್ಕೂ ಭೇಟಿ ಕೊಯ್ನಾ ಇಬ್ರು ಹುಡುಗರು ಪಿಚೆ ಬರಕತ್ತಾವು ಇಲ್ಲಿ ಬಂದ್ರೆ ಅದಕ್ಕೆ ನೀವು ಒಂದು ಕೆಲಸ ಮಾಡಬೇಕು ನಾವು ತಿಳಿಸಿ ಹೇಳ್ತಾವು ನಮ್ದಕ್ಕೆ ಕೇಳ್ತು ಕ್ಯಾವ ನೀವು ಹೇಳ್ರಪ್ಪ ಹೇಳ್ರಿ ಹೇಳಿ ತಿಳಿಸ್ ಹೇಳ್ರಿ ಮಗ ಅವ್ರು ಹೇಳಕಂತಾರ ನನ್ನ ಹಿಂದ ಇಬ್ರು ಹುಡುಗರು ಬೆಣ್ಣ ಹಾಕ್ತಾರಂತ ಅದಕ್ಕ ಅದನ್ನ ದಾರಿ ತೋರಿಸ್ತಾರಂತ ಲಕ್ಷ ಕೊಟ್ಟು ಕೇಳ್ಬೇಕಂತ ಆಯ್ತ ಆಯ್ತು ಕೇಳ್ತೇವೆ ಹೇಳ್ರಪ್ಪ ನಮ್ಮ ಅಪ್ಪ ಕುರ್ಸಾಲ ಬೇಕೋ ಸಾಬ್ ನಿಮ್ದಕ್ಕೂ ಭೇಟಿಕ್ಕು ಬೆಂಗಳೂರು ವಾಲಕ್ಕೆ ಸಾಬ್ ಸ್ಯಾದಿ ಮಾಡಿದ್ರಿ ನಿಮ್ದಕ್ಕೂ ಏಕ್ ನಂಬರ್ ಆಗುತ್ತೆ ಆದ್ರೆ ಕಳ್ಳ ಬಳ್ಳಿ ಮೇ ಸಾದಿ ಮಾಡಿದ್ರಿ ನಿಮ್ದಕ್ಕೆ ಜಿಂದಗಿ ಐನಾ ಸತ್ಯನ ಸರ್ವನ ಆಗೋಗುತ್ತೆ ನಿಮ್ದಕ್ಕೆ ತೋಡ ವಿಚಾರ ಮಾಡಿ ವಿಚಾರ ಮಾಡುದೇನ್ರಿ ಸೇಬ್ರ ಇತ್ತಂಗ ಆತ ತೋರ್ರ ಮಗಳ ಹಣಿ ಬರದ ಏನಾದ್ರು ಆತ ತೋರಿ ಯಾಕ್ರಿ ಮನ್ ನಾಳೆಗೆ ಹೋತಾಳ್ರಿ ಮತ್ತೆ ಅರೇ ಸಾಲ್ರಿ ನಮ್ದುಕೆ ದಾರ ಮಂತ್ರಕೊಡ್ತಾವ ಯಾಕಂದ್ರ ನಿಮ್ದುಕು ಬೇಟಿಕ್ಕೂ ಹೋಯ್ನಾ

साहिबा करीदार करते मेरे कैंपन कटी रोज राख दू अरे साहब नमदू क्या है ना ये दारा हैदराबाद से लाया हूँ मैं अप्पो निम लड़की निम बेटी को है ना एक नंबर मस्त किया हूँ मैं निम्दू बेटी अभी बिंदा सीधा रुदर इधर रुदर जा सकता हो। हूँ निम निम्दू के बेटे को, बेट को किधर भी बोल सकते हैं टेंशन मत ले सब मेरा काम हो गया मैं अभी। जाता अभी हो जाता हो हो

હે no, હેંગપ્ર no, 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 no.